ಕರ್ನಾಟಕ ಎಂದರೆ ಶ್ರೀರಾಮನ ಬಂಟ, ಭಕ್ತ ಹನುಮಂತನ ಊರು. ಎಲ್ಲಿ ಹನುಮನೋ ಅಲ್ಲೇ ರಾಮನು ಎಂದು ದಾಸರು ಸುಮ್ಮನೆ ಹಾಡಿಲ್ಲ. ಅಂತಹ ಹನುಮನ ಊರಿನ ಶಿಲ್ಪಿ, ಹನುಮನ ಊರಿನ ಕಲ್ಲು, ಹನುಮನ ಊರಿನ ಏನೇನೆಲ್ಲ ಸೇವೆಯನ್ನ ಅಯೋಧ್ಯೆಯ ಶ್ರೀರಾಮಚಂದ್ರ ಪಡೆದುಕೊಂಡಿದ್ದಾನೆ ಅನ್ನೋದನ್ನ ವಿವರವಾಗಿ ನೋಡ್ತಾ ಹೋಗೋಣ. Special you YouTube channel ಸದಸ್ಯರಾಗಿ ಸಬ್ಸ್ಕ್ರೈಬ್ ಮಾಡಿ. ರಾಮಲಲ್ಲ ಶ್ರೀರಾಮ ಬಾಲಕನಾಗಿದ್ದಾಗ ಹೇಗಿದ್ದ ಅನ್ನೋದು ಒಂದು ಕಲ್ಪನೆ, ಕಣ್ಣಾರೆ ಕಂಡವರಿಲ್ಲ. ಅಂತಹದ್ದೊಂದು ಅದ್ಭುತ ಕಲ್ಪನೆಯಲ್ಲಿ ರಾಮಲಲ್ಲಾನನ್ನು ಕಲ್ಲಿನಲ್ಲಿ ಕೆತ್ತಿದ್ದು ಅರುಣ್ ಯೋಗಿರಾಜ್ ಎಂಬ ಹುಡುಗ. ಮೈಸೂರಿನ ಈತನ ಕುಟುಂಬಕ್ಕೆ ಶಿಲ್ಪಕಲೆಯಲ್ಲಿ 200 ವರ್ಷಗಳ ದೊಡ್ಡ ಇತಿಹಾಸವೇ ಇದೆ. ಅರುಣ್ ಯೋಗಿರಾಜ್ ಅವರ ತಂದೆ, ತಾತ, ಮುತ್ತಾತ ಎಲ್ಲರೂ ಶಿಲ್ಪಿಗಳೇ. ಅರುಣ್ ಅವರ ಅಜ್ಜ ಬಸವಣ್ಣ ಮೈಸೂರು ಮಹಾರಾಜರ ಆಸ್ಥಾನದಲ್ಲಿದ್ದರಂತೆ. MBA ಓದಿದ್ದ ಅರುಣ್ ಯೋಗಿರಾಜ್ ಅವರಿಗೆ ಲಕ್ಷ ಲಕ್ಷ ಸಂಬಳ ಬರುತ್ತಿತ್ತು. ಆದರೆ ಅದನ್ನೆಲ್ಲ ಬಿಟ್ಟು ದೇವರ ಮೂರ್ತಿ ಕೆತ್ತುವುದನ್ನೇ ಕಾಯಕವನ್ನಾಗಿ ಆಯ್ಕೆ ಮಾಡಿಕೊಂಡ ಅರುಣ್ ಅವರ ತಪಸ್ಸು ಕೊನೆಗೂ ಫಲಿಸಿದೆ. ಇಡೀ ಭರತಖಂಡವೇ ಪೂಜಿಸುವ ಅಯೋಧ್ಯೆಯ ರಾಮಲಲ್ಲಾ ವಿಗ್ರಹದ ಮೂಲ ಶಿಲ್ಪಿ ಮೈಸೂರಿನ ಅರುಣ್ ಯೋಗಿರಾಜ್. ಒಟ್ಟಾರೆ 3 ವಿಗ್ರಹಗಳನ್ನು ರೂಪಿಸಿದ್ರು. ಈಗ ಆಯ್ಕೆಯಾಗಿರುವ ಯೋಗಿರಾಜ್ ಅವರ ಜೊತೆ ಇನ್ನೊಂದು ಪ್ರತಿಮೆಯನ್ನು ಮಾಡಿದ್ದವರು ಕನ್ನಡಿಗರೇ. ಉತ್ತರ ಕನ್ನಡದ ಗಣೇಶ್ ಭಟ್. ಇವೆರಡೂ ಕಪ್ಪು ಶಿಲೆಯದ್ದಾದರೆ ರಾಜಸ್ಥಾನದ ಸತ್ಯನಾರಾಯಣ ಅವರು ಅಮೃತ ಶಿಲೆಯಲ್ಲಿ ರಾಮಲಲ್ಲಾನ ವಿಗ್ರಹ ಕೆತ್ತಿದ್ದರು. ಕೊನೆಗೆ ಆಯ್ಕೆಯಾಗಿದ್ದು ಅರುಣ್ ಅವರ ರಾಮಲಲ್ಲಾ. ಈ ವಿಗ್ರಹವನ್ನ ಸಮಿತಿಯಲ್ಲಿದ್ದ ಒಟ್ಟು 12 ಸದಸ್ಯರ ಪೈಕಿ 11 ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಇದೇ ಯೋಗಿರಾಜ್ ಅವರು ಈ ಹಿಂದೆ ದೆಹಲಿಯ ಕರ್ತವ್ಯ ಪಥದಲ್ಲಿದ್ದ ಸುಭಾಷ್ ಚಂದ್ರ ಬೋಸ್, ಕೇದಾರದಲ್ಲಿ ಶಂಕರಾಚಾರ್ಯರ ಪ್ರತಿಮೆಯನ್ನು ಕಡಿದು ರೂಪಿಸಿದ್ದರು. ಇನ್ನು ಈ ಅರುಣ್ ಅವರ ಈ ಶಿಲೆ ಮುಂದಿನ ಸಾವಿರಾರು ವರ್ಷಗಳ ಕಾಲ ಅಯೋಧ್ಯೆಯಲ್ಲಿ ಪೂಜಿಸಲ್ಪಡುತ್ತೆ ಎನ್ನುವುದೇ ಹೆಮ್ಮೆ. ಅರುಣ್ ಅವರ ಕುಟುಂಬಕ್ಕೊಂದು ಸಾರ್ಥಕತೆ. ಈ ರಾಮಲಲ್ಲಾ ವಿಗ್ರಹವನ್ನ ಕಡಿದು ನಿಲ್ಲಿಸಿದ ಅಮರಶಿಲ್ಪಿ ಅರುಣ್ ಯೋಗಿರಾಜ್ ಅವರು ತಪಸ್ಸನ್ನೇ ಮಾಡಿದ್ದಾರೆ. ಒಂದು ಶಿಲೆ ರೂಪುಗೊಳ್ಳುವಾಗ ಶಿಲ್ಪಿಗೆ ಏಕಾಂತತೆ ಬೇಕು, ಕಲ್ಪನಾ ಲೋಕಕ್ಕೆ ಹೋಗಬೇಕು, ಆ ಕಲ್ಪನೆಯಲ್ಲೇ ರಾಮ ಅರಳಬೇಕು. ಶಿಲ್ಪಿಯ ಕಣ್ಣಲ್ಲಿ ರಾಮಲಲ್ಲ ರೂಪುಗೊಳ್ಳದಿದ್ದರೆ ಎಲ್ಲಿಂದ ಬಂದಾನು ರಾಮ? ಆ ತಪಸ್ಸಿನಲ್ಲಿ ಅರುಣ್ ತಿಂಗಳುಗಟ್ಟಲೆ ಫೋನ್ನ ಮುಟ್ತಾ ಇರಲಿಲ್ಲ, ಮನೆಯವರೊಂದಿಗೂ ಮಾತನಾಡ್ತಾ ಇರಲಿಲ್ಲ. ವ್ರತನಿಷ್ಠರಾಗಿದ್ದ ಅರುಣ್ ಕಂಕಣ ಕಟ್ಟಿಸಿಕೊಂಡು ಶಿಲ್ಪದ ಕೆತ್ತನೆ ಕಾರ್ಯಕ್ಕೆ ಮುಂದಾದರು. ಶಿಲ್ಪ ಮುಗಿಯುವವರೆಗೂ ಅರುಣ್ ಊಟ ಉಪಹಾರದಲ್ಲೂ ಕಟ್ಟುನಿಟ್ಟಿನ ವ್ರತಪಾಲನೆ ಮಾಡಬೇಕಿತ್ತು. ರಾಮಲಲ್ಲಾನ ವಿಗ್ರಹದ ಕೆತ್ತನೆ ಶುರು ಮಾಡಿದ ನಂತರ ಹೊರ ಜಗತ್ತಿನಿಂದ ದೂರವೇ ಉಳಿದು ಬಿಟ್ಟಿದ್ದರು ಅರುಣ್.
ಇನ್ನು ಈ ಕಲ್ಲು, ರಾಮಲಲ್ಲಾನನ್ನ ಕೆತ್ತುವುದಕ್ಕೆ ಬಳಸಿರುವ ಈ ಕಲ್ಲು ಸಿಕ್ಕಿದ್ದು ಚಾಮರಾಜನಗರದಲ್ಲಿ HD ಕೋಟೆಯ ಹಾರೋಹಳ್ಳಿ ಅನ್ನೋ ಹಳ್ಳಿಯಲ್ಲಿ ರಾಮದಾಸ್ ಅನ್ನೋರ ಜಮೀನಿನಲ್ಲಿ ಸಿಕ್ಕ ಶಿಲೆ ಇದು. ಲಕ್ಷಾಂತರ ವರ್ಷಗಳಿಂದ 10 ಅಡಿ ಆಳದಲ್ಲಿದ್ದ ಈ ಶಿಲೆಯನ್ನ ಮಾನಯ್ಯ ಬಡಿಗೇರ್ ಅನ್ನೋರು ಗುರುತಿಸಿದ್ರು. ಅದಾದ ಮೇಲೆ ಈ ಹಳ್ಳಿಯ 40 ಟನ್ನುಗಳಿಗೂ ಹೆಚ್ಚು ಕಲ್ಲನ್ನ ಅಯೋಧ್ಯೆಗೆ ತೆಗೆದುಕೊಂಡು ಹೋಗಲಾಯಿತು. ಒಂದು ದೇವರ ಶಿಲ್ಪ ಮಾಡುವುದಕ್ಕೆ ಬೇಕಾದ ಎಲ್ಲ ಅರ್ಹತೆಗಳು ಈ ಬಂಡೆಯಲ್ಲಿದ್ದವು. ಇನ್ನು ಚಿಕ್ಕಬಳ್ಳಾಪುರದ ಹನುಮಾನ್ ಗ್ರಾನೈಟ್ಸ್ನವರೇ ಇದನ್ನೆಲ್ಲ ನಿರ್ವಹಣೆ ಮಾಡಿದ್ದು ಅನ್ನೋದು ಮತ್ತೂ ಒಂದು ಸ್ಪೆಷಲ್. ದೇವರ ವಿಗ್ರಹದ ಕಲ್ಲು ಹೇಗಿರಬೇಕು ಎಂದರೆ ಯಾವುದೇ ಉಳಿಪೆಟ್ಟಿಗೆ ಅದು ಸಿಡಿಯಬಾರದು. ಕೂದಲೆಳೆಯಷ್ಟು ಹೆಚ್ಚು ಕಮ್ಮಿ ಆದರೂ ಆ ಕಲ್ಲು ಉಪಯೋಗಕ್ಕೆ ಬರಲ್ಲ. ಅಷ್ಟೇ ಅಲ್ಲ, ಶಿಲೆಯಾದ ಮೇಲೂ ಆ ಕಲ್ಲಿಗೆ ಎಲ್ಲ ಕೆಮಿಕಲ್ಲುಗಳನ್ನು ತಡೆದುಕೊಳ್ಳೋ ಶಕ್ತಿ ಇರಬೇಕು. ಅದು ಹಾಲು, ತುಪ್ಪ, ಎಣ್ಣೆ, ಅರಿಶಿನ, ಕುಂಕುಮ, ವಿಭೂತಿ, ಪಂಚಾಮೃತಗಳ ಅಭಿಷೇಕಕ್ಕೆ ರಿಯಾಕ್ಟ್ ಮಾಡಬಾರದು. ಅಂದ್ರೆ ಆ ಬಂಡೆಯಲ್ಲಿ ಮೈಕಾ ಅಂಶ ಇರಬಾರದು. ಅದೆಲ್ಲ ಓಕೆ ಆದ ಮೇಲಷ್ಟೇ ಈ ಕಲ್ಲು ಶಿಲ್ಪವಾಗುತ್ತೆ. ಈ ವಿಗ್ರಹದ ಎತ್ತರ 51 ಇಂಚಿರುತ್ತೆ. ಅಂದ್ರೆ 3ರಿಂದ 3.5 ಅಡಿ ಎತ್ತರದ 5 ವರ್ಷದ ರಾಮಲಲ್ಲಾನ ವಿಗ್ರಹ. ಈ ವಿಗ್ರಹದ ಮೇಲೆ ರಾಮನವಮಿ ದಿನ ಸೂರ್ಯರಶ್ಮಿಯ ಸ್ಪರ್ಶವಾಗಲಿದೆ. ಅಂದ್ರೆ ನಮ್ಮ ಗವಿಗಂಗಾಧರೇಶ್ವರನ ಸನ್ನಿಧಿಯಲ್ಲಿ ಸೂರ್ಯರಶ್ಮಿ ಬೀಳುವ ತಂತ್ರಜ್ಞಾನ ಇದೆಯಲ್ಲ, ಅದೇ ತಂತ್ರಜ್ಞಾನವನ್ನ ಇಲ್ಲಿಯೂ ಅಳವಡಿಸಲಾಗಿದೆ. ಅದಕ್ಕೆಂದೇ ರಾಮಲಲಾನ ವಿಗ್ರಹ 51 ಇಂಚು ಇರಲಿದೆ. ಇನ್ನು ಈ ರಾಮಲಲ್ಲಾನ ಪೂಜೆಗೆ ಬಳಸಲ್ಪಡುವ ಬೆಳ್ಳಿಯ ವಸ್ತುಗಳೆಲ್ಲ ಧರ್ಮಸ್ಥಳದವು. ಧರ್ಮಸ್ಥಳದ ಮಂಜುನಾಥನ ಪುಣ್ಯಕ್ಷೇತ್ರದಿಂದಲೇ ಅಯೋಧ್ಯೆ ತಲುಪಿವೆ. ರಾಮ ಜನ್ಮಭೂಮಿ ಹೋರಾಟದ ನೇತೃತ್ವದಲ್ಲಿ ಪೇಜಾವರ ಶ್ರೀಗಳು ಇದ್ದರು ಎನ್ನುವುದು ಇನ್ನೊಂದು ವಿಶೇಷ. ಒಟ್ಟಿನಲ್ಲಿ ಈ ರಾಮಲಲಾನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯಾದ ನಂತರ ಮುಂದಿನ ಸಾವಿರಾರು ವರ್ಷಗಳ ಕಾಲ ಪೂಜಿಸಲ್ಪಡುವ ರಾಮಲಲಾನ ವಿಗ್ರಹ ಕನ್ನಡಿಗನದ್ದು. ಆ ಕಲ್ಲು ಕರ್ನಾಟಕದ್ದು. ರಾಮನಿಗೆ ಹನುಮ ಸಿಕ್ಕಿದ್ದು, ಸುಗ್ರೀವನ ವಾನರ ಸೇನೆ ಶ್ರೀರಾಮ ಸೇನೆಯಾಗಿದ್ದು ಇದೇ ಕರುನಾಡಿನ ಪುಣ್ಯಭೂಮಿಯಲ್ಲಿ. ಈ ಅರ್ಥದಲ್ಲಿ ರಾವಣನ ಸಂಹಾರ ಆರಂಭವಾಗಿದ್ದೇ ಕರ್ನಾಟಕದಲ್ಲಿ. ಅಂತಹ ರಾಮನ ಬಂಟರ ನಾಡಿನಿಂದ ಹೋದ ವಿಗ್ರಹವೇ ರಾಮಲಲ್ಲಾ ಎಂಬ ವಿಗ್ರಹವಾಗಿ ಆಯ್ಕೆಯಾಗಿದೆ ಎನ್ನುವುದೇ ಕನ್ನಡಿಗರ ಹೆಮ್ಮೆ.